ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ನಿಮ್ಮ ಡಿ ಕೆ ಸ್ಟಡಿ ಗ್ರೂಪ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ನವೆಂಬರ್ ಫೋರ್ತ್ ವೀಕ್ದ ಕರೆಂಟ್ ಅಫೇರ್ಸ್ಗಳನ್ನು ಒಂದೊಂದಾಗಿ ನೋಡ್ಕೊತ ಹೋಗೋಣ. ಸ್ನೇಹಿತರೆ, ಈ ಎಲ್ಲ ಒಂದು ಪ್ರಶ್ನೆಗಳನ್ನು ನಾವು ದಿನಪತ್ರಿಕೆಗಳಾದಂಥ ಪ್ರಜಾವಾಣಿ, ವಿಜಯವಾಣಿ, ವಿಶ್ವವಾಣಿ, ವಿಜಯ ಕರ್ನಾಟಕ ಮುಂತಾದ ದಿನಪತ್ರಿಕೆಗಳಿಂದ ಈ ಮಾಹಿತಿಯನ್ನು ಕಲೆ ಹಾಕಿವಿ. ಸ್ನೇಹಿತರೆ, ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ನಮ್ಮ ಚಾನಲನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡೋದಾದ್ರೆ, ಕೊಂಕಣ ರೈಲ್ವೆ ಕೆಳಗಿನ ಯಾವ ರಾಜ್ಯಕ್ಕೆ ಸಂಬಂಧಿಸುವುದಿಲ್ಲ? ಕೊಂಕಣ ರೈಲ್ವೆ ಕೆಳಗಿನ ಯಾವ ರಾಜ್ಯಕ್ಕೆ ಸಂಬಂಧಿಸುವುದಿಲ್ಲ ಅಂತ ಪ್ರಶ್ನೆ ಇದೆ ಸ್ನೇಹಿತರೆ. ಯಾವ ರಾಜ್ಯಪ್ಪ ಅಂದ್ರೆ ಆಪ್ಷನ್ ಡಿ ಇದೆಯಲ್ಲ, ತಮಿಳುನಾಡು ರಾಜ್ಯಕ್ಕೆ ಈ ಒಂದು ಕೊಂಕಣ ರೈಲ್ವೆ ಒಂದು ಸಂಬಂಧಿಸಿದ ಅಂತ ಹೇಳ್ತೇವೆ ಸ್ನೇಹಿತರೆ. ಏನಪ್ಪ ಈಗ ಯಾಕೆ ಈ ವಿಷಯ ಬಂದಿದೆ ಅಂದ್ರೆ, ಕೊಂಕಣ ರೈಲ್ವೆ ವಿಲೀನಕ್ಕೆ ಒಪ್ಪದ ರಾಜ್ಯ ನಮ್ಮ ಕೇಂದ್ರ ರೈಲ್ವೆ ಸಚಿವರಾದಂಥವ್ರು ಯಾರು? ಅಶ್ವಿನಿ ವೈಷ್ಣವ್ ಅವರು ಇತ್ತೀಚೆಗೆ ತಿಳಿಸಿದ್ದಾರೆ. ಏನಪ್ಪ ಅಂದ್ರೆ, ಕೊಂಕಣ ರೈಲ್ವೆ ವಲಯವನ್ನು ಭಾರತದ ರೈಲ್ವೆಯೊಂದಿಗೆ ವಿಲೀನ ಮಾಡಬೇಕಂತೇಳಿ ಒಂದು ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಬಟ್ ಕೆಲವೊಂದು ರಾಜ್ಯಗಳು ಇದಕ್ಕೆ ಒಪ್ಪಿಗೆ ಕೊಡ್ತಾ ಇಲ್ಲ. ಏನೇ ಕೊಂಕಣ ರೈಲ್ವೆ ನೋಡೋದ ಸ್ನೇಹಿತರೆ, ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಇದನ್ನು ಸ್ಥಾಪನೆ ಮಾಡಲಾಗಿದೆ. ಇದರ ಕೇಂದ್ರ ಕಚೇರಿ ಇರೋದು ನವಿ ಮುಂಬೈಲಿ ಕೇಂದ್ರ ಕಚೇರಿ ಇದೆ. ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ರಾಜ್ಯಗಳಲ್ಲಿ ರೈಲು ಹಾಯ್ದು ಹೋಗುತ್ತದೆ. ಏನು ಪಶ್ಚಿಮ ಘಟ್ಟ ಒಂದು ಪಕ್ಕದಲ್ಲಿರುವಂಥ ಕರಾವಳಿ ತೀರದಲ್ಲಿ ಈ ಒಂದು ರೈಲು ಹಾಯ್ದು ಹೋಗುತ್ತದೆ. ಯಾವುದು? ಕೊಂಕಣ ರೈಲ್ವೆ ವಲಯ. ಹಾಗಾಗಿ ಇದನ್ನು ಭಾರತದ ರೈಲ್ವೆಯೊಂದಿಗೆ ವಿಲೀನಗೊಳಿಸಲು ಗೋವಾ ರಾಜ್ಯ ಮಾತ್ರ, ಈ ನಾಲ್ಕು ರಾಜ್ಯಗಳಲ್ಲಿ ಗೋವಾ ಮಾತ್ರ ಒಪ್ಪಿಗೆ ಕೊಟ್ಟಿದೆ. ಇನ್ನೂ ಮೂರು ರಾಜ್ಯಗಳು ವಿಲೀನಕ್ಕೆ ಒಂದು ಒಪ್ಪಂದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ ಅಂತೇಳಿ ನಮ್ಮ ಕೇಂದ್ರ ರೈಲ್ವೆ ಸಚಿವರು ತಿಳಿಸಿದ್ದಾರೆ. ಎರಡನೇ ಪ್ರಶ್ನೆ, ಇತ್ತೀಚೆಗೆ ನಿಷೇಧಕ್ಕೆ ಒಳಪಟ್ಟ ಬಜರಂಗ್ ಪುನಿಯಾ ಯಾವ ಕ್ರೀಡೆಯಲ್ಲಿ ಪ್ರಸಿದ್ಧರಾಗಿದ್ದರು? ಇತ್ತೀಚೆಗೆ ನಿಷೇಧಕ್ಕೆ ಒಳಪಟ್ಟ ಬಜರಂಗ್ ಪುನಿಯಾ ಯಾವ ಕ್ರೀಡೆಯಲ್ಲಿಯಪ್ಪ ಅಂದ್ರೆ ಸ್ನೇಹಿತರೆ, ಆಪ್ಷನ್ ಬಿ ಇದೆಯಲ್ಲ, ಕುಸ್ತಿಯಲ್ಲಿ. ಭಾರತದವರೊಬ್ಬರು ಶ್ರೇಷ್ಠ ಕುಸ್ತಿಪಟು ಅಂತ ಹೇಳ್ತೀವಿ. ಬಟ್ ಅವರಿಗೂ ಕೂಡ ಇತ್ತೀಚೆಗೆ ನಾಲ್ಕು ವರ್ಷಗಳ ಒಂದು ಬ್ಯಾನ್ ಮಾಡಲಾಗಿದೆ. ಅಂದರೆ ಡೋಪಿಂಗ್ ಪರೀಕ್ಷೆ ಒಳಪಡಿಸಲಾಗಿತ್ತು, ಇವರು ಒಳಪಟ್ಟಿಲ್ಲ. ಹೀಗಾಗಿ ಇವರನ್ನು ನಾಲ್ಕು ವರ್ಷ ಬ್ಯಾನ್ ಮಾಡಬೇಕಂತೇಳಿ ನಾಡಾ, ಏನು ರಾಷ್ಟ್ರೀಯ ಉದ್ದೀಪನ ಮದ್ದು ಘಟಕ ಇದೆಯಲ್ಲ, ಇದು ಹೇಳಿದೆ ಸ್ನೇಹಿತರೆ. ಹೀಗಾಗಿ ನಾಲ್ಕು ವರ್ಷ ಇವರನ್ನು ಬ್ಯಾನ್ ಮಾಡಲಾಗಿದೆ. ಮುಂದಿನ ಪ್ರಶ್ನೆ, ಕರ್ನಾಟಕ ಸರ್ಕಾರವು ಹೃದಯ ಜ್ಯೋತಿ ಯೋಜನೆಯಡಿ ಯಾವ ಚುಚ್ಚುಮದ್ದನ್ನು ಉಚಿತವಾಗಿ ನೀಡಲಾಗುತ್ತಿದೆ? ಯಾವುದಪ್ಪ ಸ್ನೇಹಿತರೆ, ಫ್ರೀಯಾಗಿ ಕೊಡ್ತಾ ಇದ್ದಾರೆ ಒಂದು ಹೃದಯ ಜ್ಯೋತಿ ಯೋಜನೆಯಲ್ಲಿ ಅಂತೇಳಿ. ಯಾವುದಪ್ಪ ಅಂದ್ರೆ ಅದು ಆಪ್ಷನ್ ಎ ಇದೆಯಲ್ಲ, ಟೆನೆಕ್ಟ್ ಪ್ಲಸ್ ಅಂತೇಳಿ. ಈ ಒಂದು ಚುಚ್ಚುಮದ್ದನ್ನು ನಮ್ಮ ಎಲ್ಲ ಕಡೆ ಫ್ರೀಯಾಗಿ ಸರ್ಕಾರನೇ ಕೊಡ್ತಾ ಇದೆ. ಏನಪ್ಪ ಈ ಯೋಜನೆ ನೋಡೋದಾದ್ರೆ, ಪುನೀತ್ ರಾಜ್ಕುಮಾರ್ ಅವರ ಸ್ಮರಣಾರ್ಥ.
ಏನು ಇತ್ತೀಚೆಗೆ ನಿಧನರಾದಂಥ ಯಾರು ಪುನೀತ್ ರಾಜ್ಕುಮಾರ್ ನಿರ್ಣ ಒಂದು ಸ್ಮರಣಾರ್ಥವಾಗಿ ಈ ಒಂದು ಯೋಜನೆಗೆ ಅವ್ರ ಹೆಸರು ಇಡಲಾಗಿದೆ, ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ. ಇದನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಾರಿಗೊಳಿಸಲಾಯಿತು ಮೊದಲನೇ ಹಂತದಲ್ಲಿ. ಬಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ತಿಂಗಳಲ್ಲಿ ಇಡೀ ರಾಜ್ಯಾದ್ಯಂತ ಈ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಯಾವಾಗ ಇದು ಒಂದು ಚುಚ್ಚುಮದ್ದನ್ನು ನೀಡ್ತಾರಂದ್ರೆ ತೀವ್ರ ಹೃದಯಾಘಾತಕ್ಕೆ ಒಳಗಾದವರಿಗೆ ತಾಲೂಕು ಸರ್ಕಾರಿ ಆಸ್ಪತ್ರೆ ಉಚಿತವಾಗಿ ಈ ಒಂದು ಚುಚ್ಚುಮದ್ದನ್ನು ನೀಡಲಾಗುತ್ತಿದೆ ಸ್ನೇಹಿತರೆ. ಇದರಿಂದ ಹಲವಾರು ಹೃದಯ ಅಪಘಾತ ಆದವರು ಕೂಡ ಜೀವವನ್ನು ಉಳಿಸಲಾಗುತ್ತಿದೆ. ಯಾವ ಒಂದು ಯೋಜನೆ? ಹೃದಯ ಜ್ಯೋತಿ ಯೋಜನೆ ಮೂಲಕ. ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಿರುವ ಚಂಡಮಾರುತಕ್ಕೆ ಫೆಂಗಲ್ ಎಂದು ಹೆಸರು ಕೊಟ್ಟ ದೇಶ ಯಾವುದು? ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಿರುವ ಚಂಡಮಾರುತಕ್ಕೆ ಫೆಂಗಲ್ ಎಂದು ಹೆಸರು ಕೊಟ್ಟಿರುವ ದೇಶ ಯಾವುದು? ಯಾವುದು ಕೊಟ್ಟಿದೆಪ್ಪ ಸ್ನೇಹಿತರೆ ಅಂದ್ರೆ ನೋಡೋದಾದ್ರೆ ಆಪ್ಷನ್ ಬಿ ಇದೆಯಲ್ಲ, ಸೌದಿ ಅರೇಬಿಯಾ. ಯಾವುದು? ಸೌದಿ ಅರೇಬಿಯಾ ದೇಶ ಈಗ ಬಂಗಾಳ ಕೊಲ್ಲಿಯಲ್ಲಿ ಒಂದು ದೊಡ್ಡದಾದ ಚಂಡಮಾರುತ ಬೀಸಿದೆ. ಪ್ರತಿಯೊಂದು ಸಾರಿ ಒಂದೊಂದು ದೇಶಗಳು ಹೆಸರು ಕೊಡ್ತವೆ. ಏನು ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರದಲ್ಲಿ ತಡದಲ್ಲಿರುವಂಥ ದೇಶಗಳು ಈ ಹೆಸರನ್ನು ಕೊಡ್ತವೆ. ಈ ಬಾರಿ ಸೌದಿ ಅರೇಬಿಯಾಗೆ ಹೆಸರು ಕೂಡ ಒಂದು ಅವಕಾಶ ಇದೆ. ಏನಂತ ಕೊಟ್ಟಿದೆ ಅದು? ಪೆಂಗಲ್ ಚಂಡಮಾರುತ. ಈಗಾಗಲೇ ನಮ್ಮ ಭಾರತ ತಮಿಳುನಾಡು ಕಡೆ ಆಮೇಲೆ ಈ ಪೂರ್ವ ಕರಾವಳಿಗೆ ಬಂದು ಅಪ್ಪಳಿಸಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ವಿದ್ಯುನ್ಮಾನ ಮತಯಂತ್ರವನ್ನು ಅಂದರೆ ಇ ವಿ ಎಂ ಮೊದಲ ಬಾರಿಗೆ ಬಳಸಿದ್ದು ಯಾವಾಗ? First time E V M ಅನ್ನು ನಾವು ಯಾವ ವರ್ಷ ಬಳಸಿವಿ ಅಂದ್ರೆ ಸ್ನೇಹಿತರೆ ಆಪ್ಷನ್ ಸಿ ಇದೆಯಲ್ಲ, ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ. ಸ್ನೇಹಿತರೆ, ಯಾಕೆ ಇ ವಿ ಎಮ್ ಕ್ವಶನ್ ಕೇಳಿದೆ ಅಂದರೆ ಸ್ನೇಹಿತರೆ, ಇತ್ತೀಚೆಗೆ ಇ ವಿ ಎಮ್ಮನ್ನು ಬ್ಯಾನ್ ಮಾಡಿರ್ತೇಳೆ ಹಲವಾರು ವಿರೋಧ ಪಕ್ಷದವರು ಸುಪ್ರೀಂ ಕೋರ್ಟಿಗೆ ಹೋಗಿದ್ದರು. ಬಟ್ ಸುಪ್ರೀಂ ಕೋರ್ಟ್ ಇದಕ್ಕೆ ಮಾನ್ಯತೆ ಕೊಟ್ಟಿಲ್ಲ, ಇ ವಿ ಎಮ್ ಬ್ಯಾನ್ ಮಾಡುವುದಿಲ್ಲ ಅಂತ ಹೇಳಿದೆ. ಹಾಗಾಗಿ E V M first time ಭಾರತದಲ್ಲಿ ಜಾರಿಗೆ ಬಂದದ್ದು ನೈನ್ಟೀನ್ ಏಯ್ಟಿ ಟೂರಲ್ಲಿ. ಎಲ್ಲಪ್ಪ ಸ್ನೇಹಿತರೆ ಅಂದರೆ ಇ ವಿ ಎಮ್ ಯಂತ್ರಗಳನ್ನು ಫಸ್ಟ್ ಟೈಮಲ್ಲಿ ಕೇರಳದ ಉತ್ತರ ಪರವೂರು ವಿಧಾನಸಭಾ ಕ್ಷೇತ್ರ ಫಸ್ಟ್ ಟೈಮ್ ಎಂಬತ್ತೆರಡರಲ್ಲಿ ಬಳಸಲಾಗಿತ್ತು. ಅದಾದ ನಂತರ ಈಗ ದೇಶದ ಎಲ್ಲ ಲೋಕಸಭಾ ಮತ್ತು ರಾಜ್ಯ ವಿಧಾನಸಭೆ ಎಲ್ಲ ಎಲೆಕ್ಷನ್ಗಳಲ್ಲಿ ಇ ವಿ ಎಮ್ಮನ್ನು ಬಳಸ್ತಾ ಇದ್ದಾರೆ. ಹಾಗಾದರೆ ಇ ವಿ ಎಮ್ ಯಂತ್ರಗಳನ್ನು ತಯಾರಿಸುವವರು ಯಾರು? ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಬೆಂಗಳೂರಿನಲ್ಲಿ ಇದೆ, ಅಲ್ಲಿ ಕೂಡ ತಯಾರು ಮಾಡ್ತಾರೆ. ಇನ್ನೊಂದು ಎಲೆಕ್ಟ್ರಾನಿಕ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅಂತ ಒಂದು ಸಂಸ್ಥೆ ಇದೆ ಹೈದರಾಬಾದ್ನಲ್ಲಿ, ಇವರು ಕೂಡ ಈ ಒಂದು ಸಂಸ್ಥೆಯನ್ನು ಇ ವಿ ಎಮ್ ತಯಾರು ಮಾಡ್ತಾರೆ ಸ್ನೇಹಿತರೆ. ದಕ್ಷಿಣ ಪಿನಾಕಿನಿ ನದಿಯು ಎಲ್ಲಿ ಹುಟ್ಟುತ್ತದೆ? ದಕ್ಷಿಣ ಪಿನಾಕಿನಿ ನದಿಯು ಎಲ್ಲಿ ಹುಟ್ಟುತ್ತದೆ? ಎಲ್ಲಿ ಪ್ರಶ್ನೆ ಇದೆ? ಆಪ್ಷನ್ ಎ ಇದೆಯಲ್ಲ, ನಂದಿ ಬೆಟ್ಟದಲ್ಲಿ ದಕ್ಷಿಣ ಪಿನಾಕಿನಿ ನದಿ. ಯಾಕಪ್ಪ ಈ ಪ್ರಶ್ನೆ ಅಂದರೆ ಇತ್ತೀಚೆಗೆ ಪೆನ್ನಾಯರ್ ನದಿ ವಿವಾದ ನಡೀತಾ ಇದೆ ಸ್ನೇಹಿತರೆ, ಹೀಗಾಗಿ ಈ ಪ್ರಶ್ನೆಯನ್ನು ತೆಗೆದುಕೊಂಡೇವು ಸ್ನೇಹಿತರೆ. ಎಲ್ಲಿಯಪ್ಪ ಅಂದರೆ ಚಿಕ್ಕಬಳ್ಳಾಪುರ, ಕರ್ನಾಟಕದ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟಗಳಲ್ಲಿ ಇದು ಉಗಮವಾಗಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಯಾವ ರಾಜ್ಯಗಳಲ್ಲಿ ಹರಿಯುತ್ತದೆ? ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಹರಿಯುತ್ತದೆ. ಪ್ರಸ್ತುತ ಈ ಎರಡೂ ರಾಜ್ಯಗಳ ನಡುವೆ ವಿವಾದವಿದೆ. ಇದು ತಮಿಳುನಾಡಿನ ಎರಡನೇ ಅತಿ ಉದ್ದವಾದ ನದಿ ಕೂಡ ಆಗಿದೆ. ಮುಂದಿನ ಪ್ರಶ್ನೆ, ಪ್ಯಾನ್ ಕಾರ್ಡನ್ನು ಯಾವ ವರ್ಷ ಜಾರಿಗೊಳಿಸಲಾಗಿದೆ? ಪ್ಯಾನ್ ಕಾರ್ಡನ್ನು ಯಾವ ವರ್ಷ ಜಾರಿಗೊಳಿಸಲಾಗಿದೆ? ಯಾವ ವರ್ಷ ಸ್ನೇಹಿತರೆ? ಆಪ್ಷನ್ ಸಿ ಇದೆಯಲ್ಲ, ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಪ್ಯಾನ್ ಕಾರ್ಡನ್ನು ಜಾರಿಗೊಳಿಸಲಾಗಿದೆ. ಯಾಕೆ ಸ್ನೇಹಿತರೆ ಈ ಪ್ರಶ್ನೆ ಅಂದರೆ, ಇತ್ತೀಚೆಗೆ ಕೇಂದ್ರ ಸರ್ಕಾರವು ಪ್ಯಾನ್ ಟೂ ಪಾಯಿಂಟ್ ಓ ಯೋಜನೆಗೆ ಅನುಮೋದನೆ ನೀಡಿದೆ. ಅಂದರೆ ಮೊದಲಿದ್ದ ಪ್ಯಾನ್ ಕಾರ್ಡನ್ನು ಎಲ್ಲ ಈಗ ಹೊಸದಾಗಿ ಪ್ಯಾನ್ ಕಾರ್ಡನ್ನು ಅಸ್ತಿತ್ವ ಮಾಡಲಾಗಿದೆ. ಅದರಲ್ಲಿ ಕ್ಯೂ ಆರ್ ಕೋಡ್ ಸಹಿತ ಇರುತ್ತದೆ ಸ್ನೇಹಿತರೆ. ಏನು ಪ್ಯಾನ್ ಅಂದರೆ ಫುಲ್ ಫಾರ್ಮ್ ಏನು? ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತ ಪ್ಯಾನನ್ನು ಕರೀತಾರೆ. ಇದು ಹತ್ತು ಅಕ್ಷರಗಳನ್ನು ಒಳಗೊಂಡಿರುತ್ತದೆ. ಹತ್ತು ಅಕ್ಷರಗಳನ್ನು ಒಳಗೊಂಡಿರುತ್ತದೆ. ಮುಂದಿನ ಪ್ರಶ್ನೆ, ಯಾವ ದಿನವನ್ನು ಅಂತಾರಾಷ್ಟ್ರೀಯ ಮಹಿಳೆಯರ ಮೇಲಿನ ಹಿಂಸೆ ತಡೆ ದಿನ ಎಂದು ಆಚರಿಸಲಾಗುತ್ತದೆ? ಯಾವ ದಿನವನ್ನು ಅಂತಾರಾಷ್ಟ್ರೀಯ ಮಹಿಳೆಯರ ವಿರುದ್ಧದ ದೌರ್ಜನ್ಯ ನಿಗ್ರಹ ದಿನ ಅಥವಾ ತಡೆ ದಿನ ಎಂದು ಕೂಡ ಆಚರಣೆ ಮಾಡ್ತಾರೆ ಸ್ನೇಹಿತರೆ. ಯಾವಾಗಂದ್ರೆ ಆಪ್ಷನ್ ಎ ಇದೆಯಲ್ಲ, ನವೆಂಬರ್ ಇಪ್ಪತ್ತೈದರಂದು. ಜಾಗತಿಕವಾಗಿ ಮಹಿಳೆಯರ ಮೇಲೆ ದೌರ್ಜನ್ಯಗಳು ಅತಿ ಹೆಚ್ಚಾಗ್ತದೆ. ಹೀಗಾಗಿ ಈ ಒಂದು ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಯಾವಾಗ? ನವೆಂಬರ್ ಇಪ್ಪತ್ತೈದರಂದು. ಇನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾರ್ಚ್ ಎಂಟರಂದು ಮಾಡ್ತೇವೆ ಸ್ನೇಹಿತರೆ. ಈ ವಾರದಲ್ಲಿ ಬರುವಂಥ ಕೆಲವೊಂದು ಪ್ರಮುಖ ದಿನಾಚರಣೆಗಳು ನೋಡೋದಾದ್ರೆ ನವೆಂಬರ್ ಇಪ್ಪತ್ತಾರರಂದು ಏನು ರಾಷ್ಟ್ರೀಯ ಕ್ಷೀರ ದಿನ, ಅಂದರೆ ರಾಷ್ಟ್ರೀಯ ಒಂದು ಹಾಲು ದಿನ ಅಂತ ಆಚರಣೆ ಮಾಡ್ತೇವೆ. ಯಾರ ಜನ್ಮದಿನ ಇದು? ವರ್ಗೀಸ್ ಕುರಿಯನ್ ಅವರ ಜನ್ಮದಿನ ಅಂತ ಹೇಳ್ತೀವಿ. ಇನ್ನು ನವೆಂಬರ್ ಇಪ್ಪತ್ತೆಂಟು ರೆಡ್ ಪ್ಲ್ಯಾನೆಟ್ ಡೇ ಅಂತ ಮಾಡ್ತೀವಿ. ಇನ್ನು ನವೆಂಬರ್ ಮೂವತ್ತನ ವಿಶ್ವ ಕಂಪ್ಯೂಟರ್ ಭದ್ರತಾ ದಿನ ಅಂತ ಕೂಡ ಆಚರಣೆ ಮಾಡ್ತೀವಿ. ಸಂವಿಧಾನದ ಪ್ರಸ್ತಾವನೆಯಲ್ಲಿ ಜಾತ್ಯತೀತ ಎಂಬ ಪದವನ್ನು ಯಾವ ವರ್ಷ ಎಷ್ಟನೇ ತಿದ್ದುಪಡಿ ಮೂಲಕ ಸೇರಿಸಲಾಯಿತು? ಅಂದರೆ ಸ್ನೇಹಿತರೆ, ಮೂಲ ಸಂವಿಧಾನದಲ್ಲಿ ಈ ಪದ ಇದ್ದಿತ್ತಿಲ್ಲ, ಬಟ್ ಆಮೇಲೆ ಸೇರಿಸ್ತಾರೆ. ಯಾವ ವರ್ಷ ಮತ್ತು ಎಷ್ಟನೇ ತಿದ್ದುಪಡಿ ಮೂಲಕ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತಾರು ನಲವತ್ತೆರಡನೇ ತಿದ್ದುಪಡಿ, ಆಪ್ಷನ್ ಬಿ ಇದೆಯಲ್ಲ, ಈ ವರ್ಷ ಇದನ್ನು ಸೇರಿಸಲಾಗಿದೆ ಸಂವಿಧಾನಕ್ಕೆ. ಏನು ಸ್ನೇಹಿತರೆ, ಸಂವಿಧಾನ ಪ್ರಸ್ತಾವನೆಗೆ ಸಮಾಜವಾದ, ಜಾತ್ಯತೀತ, ಸಮಗ್ರತೆ ಎಂಬ ಪದಗಳನ್ನು ಯಾವಾಗ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸೇರಿಸಲಾಗಿತ್ತು. ಇದನ್ನು ಪ್ರಶ್ನಿಸಿ ಕೆಲವೊಂದು ಜನ ಸುಪ್ರೀಂ ಕೋರ್ಟಿಗೆ ಅರ್ಜಿಯನ್ನು ಹಾಕಿದರು. ಬಟ್ ಇದು ಸುಪ್ರೀಂ ಕೋರ್ಟ್ ಏನು ಮಾಡಿದೆ? ವಜಾ ಮಾಡಿದೆ. ಬಟ್ ನಮ್ಮಲ್ಲಿ ಸಂವಿಧಾನ ತಿದ್ದುಪಡಿಗೆ ಅವಕಾಶ ಕೊಟ್ಟಿದೆ. ಎಷ್ಟನೇ ವಿಧಿ ಪ್ರಕಾರ? ಮುನ್ನೂರ ಅರವತ್ತೆಂಟನೇ ವಿಧಿ ಪ್ರಕಾರ.
ಮುಂದಿನ ಪ್ರಶ್ನೆ, ಯಾವ ವರ್ಷದಿಂದ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ದಿವಸ ಎಂದು ಆಚರಿಸಲಾಗುತ್ತದೆ? ಯಾವ ವರ್ಷದಿಂದ ಸ್ನೇಹಿತರೆ? ಆಪ್ಷನ್ ಬಿ ಇದೆಯಲ್ಲ, ಎರಡು ಸಾವಿರದ ಹದಿನೈದರಿಂದ ನಾವು ನವೆಂಬರ್ ಇಪ್ಪತ್ತಾರನ ಸಂವಿಧಾನ ದಿವಸತೆ ಆಚರಣೆ ಮಾಡ್ತೇವೆ. ಯಾವಾಗ? ಎರಡು ಸಾವಿರದ ಹದಿನೈದರಿಂದ. ಅದಕ್ಕೆ ಮುಂಚೆ ನವೆಂಬರ್ ಇಪ್ಪತ್ತಾರನ್ನು ಕಾನೂನು ದಿವಸತೆ ಆಚರಣೆ ಮಾಡ್ತಿದ್ವಿ, ಬಟ್ ಎರಡು ಸಾವಿರದ ಹದಿನೈದರಿಂದ ಸಂವಿಧಾನ ದಿವಸ. ಯಾಕೆ ಸ್ನೇಹಿತರೆ ಎರಡು ಸಾವಿರದ ಹದಿನೈದು ಅಂದ್ರೆ ಸಂವಿಧಾನ ಶಿಲ್ಪಿ ಯಾರು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಇಪ್ಪತ್ತೈದನೇ ಜಯಂತಿ ಇತ್ತು. ಯಾವಾಗ? ಎರಡು ಸಾವಿರದ ಹದಿನೈದರಲ್ಲಿ. ಅದರ ನೆನಪಿಗಾಗಿ, ಅವರ ನೆನಪಿಗಾಗಿ ಇದನ್ನು ನವೆಂಬರ್ ಇಪ್ಪತ್ತಾರನ್ನು ಸಂವಿಧಾನ ದಿವಸ ಅಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ. I P L ಇತಿಹಾಸದಲ್ಲಿಯೇ ಅತಿ ಹೆಚ್ಚಿನ ಮೊತ್ತಕ್ಕೆ ಹರಾಜಾದ ಆಟಗಾರ ಯಾರು? I P L ಇತಿಹಾಸದಲ್ಲಿಯೇ ಅತಿ ಹೆಚ್ಚಿನ ಮೊತ್ತಕ್ಕೆ ಹರಾಜು ಅಂದರೆ ಸ್ನೇಹಿತರೆ, I P ಎಲ್ನಲ್ಲಿ ಪ್ರತಿ ವರ್ಷ ಹರಾಜು ಮಾಡಿರ್ತಾರೆ. ಬಟ್ ಇಲ್ಲಿವರೆಗೆ ಅಂದರೆ ಎರಡು ಸಾವಿರದ ಎಂಟರಲ್ಲಿ ಪ್ರಾರಂಭವಾಗಿದೆಯಲ್ಲ, ಅತಿ ಹೆಚ್ಚು ಮೊತ್ತವನ್ನು ಯಾವ ಆಟಗಾರರಿಗೆ ಕೊಟ್ಟಿದ್ದಾರಪ್ಪ ಅಂದ್ರೆ ಈ ವರ್ಷ ಇತ್ತೀಚೆಗೆ ಹರಾಜು ಮಾಡಲಾಗಿತ್ತು. ಯಾರಿಗೆ ಹೋಗಿದೆ ಅಂತಂದ್ರೆ ಆಪ್ಷನ್ ಡಿ ಇದೆಯಲ್ಲ, ಪಂತ್, ರಿಷಬ್ ಪಂತ್ ಅವರಿಗೆ ಇಪ್ಪತ್ತೇಳು ಕೋಟಿ ರೂಪಾಯಿ ಮೂಲಕ ಹರಾಜು ಮಾಡಲಾಗಿದೆ. ಯಾರು? ಲಕ್ನೋ ಸೂಪರ್ ಜೈಂಟ್. ಯಾವ ತಂಡ ಖರೀದಿ ಮಾಡಿದೆ ಸ್ನೇಹಿತರೆ? ಲಕ್ನೋ ಸೂಪರ್ ಜೈಂಟ್ಸ್ ಅನ್ನೋ ತಂಡ ಇಪ್ಪತ್ತೇಳು ಕೋಟಿ ರೂಪಾಯಿ ಕೊಟ್ಟು ಖರೀದಿ ಮಾಡಿದೆ. ಇದು ಇಡೀ I P L ಇತಿಹಾಸದಲ್ಲಿಯೇ ಅತಿ ಹೆಚ್ಚಿನ ಮೊತ್ತಕ್ಕೆ ಹೋದಂಥ ಒಬ್ಬ ಆಟಗಾರ ಅಂತ ಹೇಳ್ತೀವಿ. ಇನ್ನು ಅತಿ ಕಡಿಮೆ ವಯಸ್ಸಿನ ಆಟಗಾರ ಕೂಡ ಇತ್ತೀಚೆಗೆ ಹರಾಜಾಗಿದ್ದಾರೆ. ಯಾರು? ವೈಭವ್ ಸೂರ್ಯವಂಶಿ ಅಂತೇಳಿ ಕೇವಲ ಹದಿಮೂರು ವಯಸ್ಸಿನ ಒಬ್ಬ ಬಾಲಕ, ಇವನಿಗೂ ಕೂಡ ಖರೀದಿ ಮಾಡಿದರೆ ಎಷ್ಟು? ಒಂದು ಪಾಯಿಂಟ್ ಒಂದು ಕೋಟಿಗೆ ರಾಜಸ್ಥಾನ್ ರಾಯಲ್ಸ್ ಖರೀದಿ ಮಾಡಿದೆ. ಇದು ಅತಿ ಕಡಿಮೆ ವಯಸ್ಸಿನ ಆಟಗಾರ ಯಾರಪ್ಪ ಅಂದ್ರೆ ಅದು ಇಡೀ I P L ಹಿಸ್ಟ್ರಿಯಲ್ಲೇ ವೈಭವ್ ಸೂರ್ಯವಂಶ. ಭಾರತದ ಮೊದಲ ಸಂವಿಧಾನ ಮ್ಯೂಸಿಯಂ ಅನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಭಾರತದ ಮೊದಲ ಸಂವಿಧಾನ ಮ್ಯೂಸಿಯಂ ಅನ್ನು ಎಲ್ಲಿ ಸ್ಥಾಪಿಸಲಾಗಿದೆ ಅಂದ್ರೆ ಆಪ್ಷನ್ ಬಿ ಇದೆಯಲ್ಲ, ಹರಿಯಾಣದ ಸೋನಿಪತ್ ನಗರದಲ್ಲಿ ಇಡೀ ದೇಶದ ಮೊಟ್ಟ ಮೊದಲ ಬಾರಿಗೆ ಸಂವಿಧಾನದ ಮ್ಯೂಸಿಯಂ, ಸಂವಿಧಾನದ ವಸ್ತು ಸಂಗ್ರಹಾಲಯವನ್ನು ಸ್ಥಾಪನೆ ಮಾಡಿದೆ. ಅದು ಹರಿಯಾಣ ರಾಜ್ಯದ ಸೋನಿಪತ್ ನಗರದಲ್ಲಿ ಅಂತ ಹೇಳ್ತೀವಿ. ಇನ್ನು ಸಂವಿಧಾನ ಉದ್ಯಾನವನ ಮಾಡಿದ್ದಾರೆ ಇತ್ತೀಚೆಗೆ, ಅದು ಮಹಾರಾಷ್ಟ್ರದ ಪುಣೆ ನಗರದಲ್ಲಿ ಸಂವಿಧಾನದ ಉದ್ಯಾನವನ ಅಂತ ಹೇಳ್ತೀವಿ. ರಾಜ್ಯ ಸರ್ಕಾರವು ಇತ್ತೀಚೆಗೆ ಜಾರಿಗೆ ತಂದಿರುವ ಸೌರ ಸ್ವಾಸ್ಥ್ಯ ಯೋಜನೆಯು ಯಾವುದಕ್ಕೆ ಸಂಬಂಧಿಸಿದೆ? ಅಂದರೆ ಇತ್ತೀಚೆಗೆ ನಮ್ಮ ಕರ್ನಾಟಕ ಸರ್ಕಾರ ಸೌರ ಸ್ವಾಸ್ಥ್ಯ ಯೋಜನೆ ತಂದಿದೆ, ಅದು ಯಾವುದಕ್ಕೆ ಸಂದ ಸಂಬಂಧಿಸಿದೆ ಅಂದ್ರೆ ಆಪ್ಷನ್ ಬಿ ಇದೆಯಲ್ಲ, ರಾಜ್ಯದ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೋಲಾರ್ ವಿದ್ಯುತ್ ಘಟಕಗಳನ್ನು ಆರಂಭಿಸಬೇಕಂತೇಳಿ ಒಂದು ನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ.
ನೂತನ ಸಿ ಎ ಜಿ ಆಗಿ ಯಾರನ್ನು ನೇಮಕ ಮಾಡಲಾಗಿದೆ? ಈ ದೇಶದ ನೂತನ C A G, Comptroller and Auditor General of India ಅಂತ ಕರಿತೀವಿ. ಯಾರನ್ನ ಹೊಸದಾಗಿ ಅಂದ್ರೆ ಆಪ್ಷನ್ ಬಿ ಇದೆಯಲ್ಲ, ಸಂಜಯ್ ಮೂರ್ತಿ ಅನ್ನೋರನ್ನ, ಸಂಜಯ್ ಮೂರ್ತಿ. ಸ್ನೇಹಿತರೆ, ಸಿ ಎ ಜಿ ಭಾರತದ ಮಹಾನಿಯಂತ್ರಕ ಹಾಗೂ ಲೆಕ್ಕ ಪರಿಶೋಧಕ ಅಂತ ಕರಿತೀವಿ. ನಮ್ಮ ಸಂವಿಧಾನಾತ್ಮಕ ಹುದ್ದೆ ಇದು. ಎಷ್ಟನೇ ವಿಧಿ ತಿಳಿಸ್ತಾ? ಒಂದು ನೂರ ನಲವತ್ತೆಂಟನೇ ವಿಧಿ ತಿಳಿಸುತ್ತದೆ. ಸರ್ಕಾರದ ಎಲ್ಲ ವೆಚ್ಚಗಳನ್ನು ಲೆಕ್ಕ ಮಾಡುವುದು ಇದರ ಕೆಲಸವಾಗಿದೆ. ನಮ್ಮ ದೇಶದ ಸಾರ್ವಜನಿಕ ಹಣಕಾಸಿನ ರಕ್ಷಕರ ಯಾರಿಗೆ ಕರಿತೀವಿ? ಸಿ ಎ ಜಿ ಅವರನ್ನು ಕರಿತೀವಿ ರೀ. ಇತ್ತೀಚೆಗೆ ಯುದ್ಧಗಳಲ್ಲಿ ಬಳಸಲಾದ I C B M intercontinental ballistic ಕ್ಷಿಪಣಿಯು ಯಾವ ದೇಶದಾಗಿದೆ? I C B M ಅಂತೇಳಿ ಒಂದು ಇತ್ತೀಚೆಗೆ ಇಂಟರ್ ಕಾಂಟಿನೆಂಟ್ ಅಂದರೆ ಅಂತರ್ಖಂಡಾಂತರ ಕ್ಷಿಪಣಿ, ಅಂದರೆ ಒಂದು ಖಂಡದಿಂದ ಇನ್ನೊಂದು ಖಂಡಕ್ಕೆ ಒಂದು ಕ್ಷಿಪಣಿಯನ್ನು ಕಳಿಸುವಂಥ ಒಂದು ಕ್ಷಿಪಣಿಯನ್ನು ಕಂಡು ಇಡಲಾಗಿದೆ. ಯಾವುದದು? I C B M ಅಂತಿದೆ. ಇದು ಯಾವ ದೇಶದಪ್ಪ ಅಂದ್ರೆ ಅದು ಆಪ್ಷನ್ ಎ ಇದೆಯಲ್ಲ, ರಷ್ಯಾ ದೇಶದು. ಇತ್ತೀಚೆಗೆ ರಷ್ಯಾ ಉಕ್ರೇನ್ ಯುದ್ಧ ನಡೆದಿದೆಯಲ್ಲ, ಅವರು ರಷ್ಯಾದವರು ಈ ಒಂದು ಇಡೀ ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನು ಬಳಸ್ಯಾರ. ಅದರ ಹೆಸರು I C B M. ಮೋದಿಯವರಿಗೆ ನೀಡಿರುವ the order of excellence ಪ್ರಶಸ್ತಿಯು ಯಾವ ದೇಶಕ್ಕೆ ಸೇರಿದೆ? ಯಾವ ದೇಶ ಕೊಟ್ಟದಪ್ಪ? ಇತ್ತೀಚೆಗೆ ಮೋದಿಜಿಯವರಿಗೆ ಯಾವ ದೇಶಕ್ಕೆ ಹೋದರೂ ಒಂದು ಅವಾರ್ಡ್ ಪ್ರಶಸ್ತಿ, ಆ ದೇಶದ ಅತ್ಯುನ್ನತ ಪ್ರಶಸ್ತಿ ನೀಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮಲ್ಲೇ ಒಂದು ನಮ್ಮ ಚಾನಲ್ಲೇ ಮೋದಿಜಿಯವರಿಗೆ ಇಲ್ಲಿವರೆಗೆ ನೀಡಿರೋ ಒಂದು ಪ್ರಶಸ್ತಿಗಳ ಒಂದು ವಿಡಿಯೋ ಕೂಡ ಮಾಡಿವಿ ಸ್ನೇಹಿತರೆ, ಅದನ್ನು ಕೂಡ ನೋಡಿ. ಬಟ್ ಈ ಪ್ರಶಸ್ತಿ ಯಾವ ದೇಶ ಅಂದರೆ ಆಪ್ಷನ್ ಯಾವುದು? ಆಪ್ಷನ್ ಎ ಇದೆಯಲ್ಲ, ಗಯಾನ ದೇಶ. ಗಯಾನದವರು ಈ the Order of Excellence award ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಡೇವಿಸ್ ಕಪ್ ಚಾಂಪಿಯನ್ ಆದ ತಂಡ ಯಾವುದು? ಎರಡು ಸಾವಿರದ ಇಪ್ಪತ್ನಾಲ್ಕರ ಡೇವಿಸ್ ಕಪ್ ಚಾಂಪಿಯನ್ ಆದ ತಂಡ ಯಾವುದು? ಯಾವುದಪ್ಪ ಸ್ನೇಹಿತರೆ? ಆಪ್ಷನ್ ಬಿ ಇದೆಲ್ಲ, ಇಟಲಿ ದೇಶ. ಸತತ ಎರಡನೇ ಬಾರಿಗೆ ಡೇವಿಸ್ ಕಪ್ ಯಾವ ಕ್ರೀಡೆಯಲ್ಲಿ ಇದು? ಟೆನ್ನಿಸ್ ಕ್ರೀಡೆಯಲ್ಲಿ ನೀಡುವಂಥ ಕಪ್ಪು. ಈ ಬಾರಿ ಕೂಡ ಯಾರು ಎರಡನೇ ಬಾರಿ ಇಟಲಿಯವರು ಗೆದ್ದಿದ್ದಾರೆ ಸತತವಾಗಿ. ಸ್ನೇಹಿತರೆ, ಇದು ನವೆಂಬರ್ ಫೋರ್ತ್ ವೀಕದಲ್ಲಿ ಬರುವಂಥ ಇಂಪಾರ್ಟೆಂಟ್ ಆದಂಥ ಕರೆಂಟ್ ಅಫೇರ್ಸ್ ಸ್ನೇಹಿತರೆ. ಎಲ್ಲರಿಗೂ ಧನ್ಯ.